ಪ್ರಭು, ಅಯೋಧ್ಯಾಧಿಪತಿ ಶ್ರೀರಾಮಚಂದ್ರನ ಅಶ್ವಮೇಧದ ಕುದುರೆ ಸಂಚರಿಸುತ್ತಾ ನಮ್ಮ ನಗರದ ಬಳಿ ಬಂದಿದೆ.
ಅದು ಸುಂದರವಾಗಿದೆ. ಅದರ ಹಣೆಯ ಮೇಲೆ ಬರಹವೂ ಇದೆ. ಶ್ರೀರಾಮನನ್ನು ಎದುರಿಸುವ ಧೀರರು ಆ ಕುದುರೆಯನ್ನು ಹಿಡಿಯಬಹುದಂತೆ. ರಾಮ ಸೋದರ ಶತ್ರುಘ್ನ ಅದರ ರಕ್ಷಣೆಗೆ ಬಂದಿರುವನಂತೆ.
ತಾವು ಅಪ್ಪಣೆ ಕೊಟ್ಟರೆ ನಾವು ಅದನ್ನು ಹಿಡಿದು ತರುತ್ತೇವೆ.
ಆ ಹೌದೇನು? ಎಂತಹ ಒಳ್ಳೆಯ ವಾರ್ತೆಯನ್ನು ತಂದಿರಿ ಭಟರೆ. ನನಗೆ ಪರಮಾನಂದವಾಗುತ್ತಿದೆ. ನಾನು ನಮ್ಮ ಪ್ರಜೆಗಳೆಲ್ಲ ಶ್ರೀರಾಮ ದರ್ಶನ ಮಾಡಿ ಧನ್ಯರಾಗುವ ಪುಣ್ಯಕಾಲ ಬಂದಿದೆ. ನಾವು ಆ ಕುದುರೆಯನ್ನು ಕಟ್ಟಲೇಬೇಕು. ಶ್ರೀರಾಮನ ದರ್ಶನವಾದ ಮೇಲೆ ನಾನೇ ಅದನ್ನು ಬಿಟ್ಟು ಬಿಡುತ್ತೇನೆ.
ಹಾಗಾದರೆ ಪ್ರಭು, ನಾವು ಆ ಕುದುರೆಯನ್ನು ಹಿಡಿದು ಅಶ್ವಶಾಲೆಗೆ ಸಾಗಿಸೋಣವೇ?
ಹೌದು, ಈ ಕೂಡಲೇ ಆ ಕೆಲಸ ಮಾಡಿ. ದೇವತೆಗಳಿಗೂ ಅಪೂರ್ವ ಎನಿಸಿರುವ ರಾಮ ದರ್ಶನದ ಪುಣ್ಯಕ್ಷಣಕ್ಕಾಗಿ ನಾವು ಅದನ್ನು ಮಾಡಲೇಬೇಕು. ಹೋಗಿ ಆ ಯಾಗದ ಕುದುರೆಯನ್ನು ಹಿಡಿದು ನಮ್ಮ ಅಶ್ವಶಾಲೆಯಲ್ಲಿ ಕಟ್ಟಿ ಹಾಕಿ.
ಪಣೆ ಪ್ರಭು.
Jai Sriram, Jai Sriram.
ಅಮಾತ್ಯರೇ, ಇದು ಯಾವ ನಗರ? ಇಲ್ಲಿಯ ಅರಸನಾರು?
ಪ್ರಭು, ಇದು ಕುಂಡಲ ನಗರ. ಇಲ್ಲಿಯ ಅರಸನನ್ನು ಸುರಥನೆಂದು ಕರೆಯುತ್ತಾರೆ.
ಅಮಾತ್ಯರೇ, ನಮ್ಮ ಕುದುರೆ ಇತ್ತಲೇ ಬಂತಲ್ಲ, ಎಲ್ಲಿ ಹೋಯಿತು?
ಅದನ್ನು ತಿಳಿದು ಬರಲು ನಮ್ಮ ಸೈನಿಕರು ಹೋಗಿದ್ದಾರೆ ಪ್ರಭು. ಅದೋ ಅವರು ಬಂದರು ಪ್ರಭು.
ಪ್ರಭುಗಳಿಗೆ ಪ್ರಣಾಮಗಳು.
ನಮ್ಮ ಯಾಗದ ಕುದುರೆಯ ವಿಷಯ ತಿಳಿಯಿತೆ?
ಪ್ರಭು, ಇಲ್ಲಿಯ ರಾಜಭಟರು ನಮ್ಮ ಯಾಗದ ಕುದುರೆಯನ್ನು ಹಿಡಿದು ತಮ್ಮ ಅಶ್ವಶಾಲೆಗೆ ಎಳೆದೊಯ್ದರು ಪ್ರಭು.
ಆ ಭಟರಿಗೆ ಈ ಕುದುರೆ ಯಾವುದು, ಎಲ್ಲಿಂದ ಬಂದಿದೆ ಎಂಬ ವಿಷಯ ತಿಳಿಯಿತೋ ಇಲ್ವೋ?
ತಿಳಿದಿದೆ ಪ್ರಭು.
ಎಂತಹ ಉದ್ದಟತನ! ಶ್ರೀರಾಮನ Ashwamedha Yagada ಕುದುರೆ ಎಂದು ತಿಳಿದ ಮೇಲೂ ಕಟ್ಟುವ ಧೈರ್ಯವೇ?
ಸುರಥ ರಾಜ ಇಂತಹ ಪ್ರಯತ್ನ ಮಾಡಿದ್ದು ನನಗೂ ಆಶ್ಚರ್ಯವಾಗಿದೆ ಪ್ರಭು.
ಆ ರಾಜನಿಗೂ ಅವನ ಸೈನ್ಯಕ್ಕೂ ನಾನು ತಕ್ಕ ಪಾಠ ಕಲಿಸುತ್ತೇನೆ.
ನಾರಾಯಣ ನಾರಾಯಣ. ಸಾವಧಾನ ಶತ್ರುಘ್ನ, ಸಾವಧಾನ.
ದೇವ ಋಷಿಗಳಿಗೆ ವಂದನೆಗಳು.
ದುಡುಕಬೇಡ ರಾಮ ಸಹೋದರ. ಸುರತ ರಾಜನು ಧರ್ಮಾತ್ಮ. ಈ ಹನುಮಂತನಂತೆಯೇ ಅವನು ತ್ರಿಕರಣಪೂರ್ವಕವಾಗಿ ಸದಾ ರಾಮನನ್ನು ಧ್ಯಾನಿಸುವವನು.
ಇದು ನಿಜವೇ ನಾರದರೆ?
ಸತ್ಯ ಶತ್ರುಘ್ನ, ಈ ರಾಜ, ಆತನ ಪ್ರಜೆಗಳು ಎಲ್ಲರೂ ರಾಮಭಕ್ತರು. ಶ್ರೀರಾಮನಿಗಾಗಿ ಸುಂದರ ದೇವಾಲಯಗಳನ್ನು ನಿರ್ಮಿಸಿ ಭಕ್ತಿ ಶ್ರದ್ಧೆಗಳಿಂದ ಪೂಜಿಸುತ್ತಾರೆ.
ಆಶ್ಚರ್ಯಕರವಾಗಿದೆ. ಸುರತ ರಾಜ ಇಂಥ ರಾಮಭಕ್ತನೆಂದು ಕೇಳಿ ನಾನು ಮೂಕನಾಗಿದ್ದೇನೆ.
ಯಥಾ ರಾಜ ತಥಾ ಪ್ರಜಾ ಎಂಬಂತೆ ಸುರತ ರಾಜನಂತೆ ಅವನ ಪ್ರಜೆಗಳು ಧರ್ಮವನ್ನು ಮೀರುವವರಲ್ಲ. ಅರಿಷಡ್ವರ್ಗಗಳ ಅಟ್ಟಹಾಸವೂ ಇಲ್ಲ. ರಾಮ ಧ್ಯಾನವೇ ಸದಾ ಅವರ ಮನಸ್ಸಿನಲ್ಲಿ ತುಂಬಿರುತ್ತದೆ. ರಾಮಕಥೆಯೇ ಅವರಿಗೆ ಸಕಲ ಸನ್ಮಂಗಳ ಕಾರಣ. ಸದ್ಗುಣಿಗಳೆಂದರೆ ಸುರತನ ಪ್ರಜೆಗಳೇ.
ನಾರದರೆ, ಧರ್ಮಾತ್ಮರೆನ್ನುತ್ತೀರಾ, ಸದ್ಗುರುಗಳೆನ್ನುತ್ತೀರಾ, ರಾಮಭಕ್ತರೆನ್ನುತ್ತೀರಾ? ಆದರೆ ರಾಮನ ಯಾಗದ ಕುದುರೆಯನ್ನೇ ಕಟ್ಟುವ ಉದ್ದಟತನವೇಕೆ?
ಅದಕ್ಕೂ ಯಾವುದೋ ಒಂದು ಕಾರಣವಿರಬೇಕು ರಾಮ ಸಹೋದರ. ಸುರತ ರಾಜನ ಈ ಸಂಬಂಧಪಟ್ಟ ಒಂದು ಘಟನೆ ಇದೆ.
ಅದೇನೆಂದು ಹೇಳಿ ಮುನೀಂದ್ರ.
ನಾನು ಮೊದಲೇ ಹೇಳಿದಂತೆ ಸುರತ ರಾಜ ತಾನೂ ಧರ್ಮವನ್ನು ಮೀರುತ್ತಿಲ್ಲ, ತನ್ನ ಪ್ರಜೆಗಳು ಧರ್ಮವನ್ನು ಮೀರಲು ಅವಕಾಶವನ್ನು ಕೊಡುತ್ತಿಲ್ಲ. ಅವನ ನಾಡಿನಲ್ಲಿ ಪಾಪಿಗಳಿಗೆ ಸ್ಥಳವೇ ಇಲ್ಲ. ಮರಣಾನಂತರ ಎಲ್ಲರೂ ಸ್ವರ್ಗವನ್ನೇ ಸೇರುತ್ತಿದ್ದರು. ಯಮದೂತರಿಗೆ ಅವನ ರಾಜ್ಯದಲ್ಲಿ ಕೆಲಸವೇ ಇರುತ್ತಿರಲಿಲ್ಲ. ಚಕಿತನಾದ ಯಮಧರ್ಮ ಒಮ್ಮೆ ಮುನಿವೇಷ ಧರಿಸಿ ಸುರತನ ಓಲಗಕ್ಕೆ ಬಂದ. ಆತ ಅವನನ್ನು ಅರ್ಘ್ಯಪಾದ್ಯಗಳಿಂದ ಸತ್ಕರಿಸಿದ.
ಮುನೀಂದ್ರ, ತಮ್ಮ ಪಾದಸ್ಪರ್ಶದಿಂದ ನನ್ನ ಜನ್ಮ ಸಾರ್ಥಕವಾಯಿತು, ನಮ್ಮ ಅರಮನೆ ಪಾವನವಾಯಿತು. ದಯಮಾಡಿ ಶ್ರೀರಾಮನ ಚರಿತೆಯನ್ನು ನನಗೆ ಉಪದೇಶಿಸಿ. ಅದರಿಂದ ನನ್ನ ಸಕಲ ಪಾಪಕರ್ಮಗಳು ನಾಶವಾಗಲಿ. ಮುನೀಂದ್ರ, ಈ ನಗು ಏಕೆ?
ರಾಜ, ರಾಮನ ಚರಿತ್ರೆಯನ್ನು ಹೇಳುವಂತೆ ಕೇಳುತ್ತಿರುವೆಯಲ್ಲ, ಅವನಾರು? ದೇವನೇ? ಮಹಾತಪಸ್ವಿಯೇ? ಯಾರವನು?
ಅವನು ಪುರುಷೋತ್ತಮ, ಸರ್ವೋತ್ತಮ.
ಪುರುಷೋತ್ತಮ, ಸರ್ವೋತ್ತಮ ಅಂಥವರು ಯಾರಿದ್ದಾರೆ ರಾಜ? ಎಲ್ಲರೂ ಕರ್ಮಕ್ಕೆ ಅಧೀನರಾಗಿರುವವರೇ. ಕರ್ಮದಿಂದಲೇ ಸ್ವರ್ಗ, ಕರ್ಮದಿಂದಲೇ ನರಕ, ಕರ್ಮದಿಂದಲೇ ಸಂಸಾರ, ಸಂಪತ್ತು, ಸುಖ ಭೋಗಗಳು. ದೇವೇಂದ್ರನೂ ಸಹ 100 ಯಾಗಗಳನ್ನು ಮಾಡಿ ಸ್ವರ್ಗಾಧಿಪತಿಯಾದ. ಕರ್ಮದಿಂದಲೇ ಬ್ರಹ್ಮನು ಸತ್ಯಲೋಕವನ್ನು ಪಡೆದ. ಹೀಗೆಯೇ ಎಲ್ಲ ದೇವತೆಗಳು ತಮ್ಮ ಕರ್ಮದಿಂದಲೇ ಸ್ವರ್ಗದ ಸುಖವನ್ನು ಪಡೆದರು ರಾಜ.
ಅಂದರೆ ನಿಮ್ಮ ಮಾತಿನ ಅರ್ಥವೇನು ಮುನೀಂದ್ರ?
ರಾಜ, ನಾನು ನಿನಗೆ ಉದ್ಧಾರದ ಮಾತುಗಳನ್ನು ಹೇಳುತ್ತಿದ್ದೇನೆ. ಯಾರದೋ ಚರಿತ್ರೆಯನ್ನು ಕೇಳುವುದರ ಬದಲು ಯಜ್ಞ ಯಾಗಾದಿಗಳಿಂದ ದೇವತೆಗಳನ್ನು ತೃಪ್ತಿಪಡಿಸಿ ಕೀರ್ತಿವಂತನಾಗು.
ಮುನೀಂದ್ರ, ಆ ಕರ್ಮದ ಮಾತುಗಳನ್ನು ನನ್ನೆದುರು ಆಡಬೇಡಿ. ನಶ್ವರ ಸುಖ ಕೊಡುವ ಆ ಕರ್ಮಗಳೇ ಮಿಗಿಲಾದು ಎಂದು ಹೇಳುವಿರಾದರೆ ಈಗಲೇ, ಈಗಿಂದೀಗಲೇ ನಮ್ಮ ನಗರವನ್ನು ಬಿಟ್ಟು ನೀವು ಹೊರ ನಡೆಯಿರಿ. ನಿಮ್ಮಂತಹವರನ್ನು ಯಾವ ಕಾರಣದಿಂದಲೂ ನಾನು ಆದರಿಸುವುದಿಲ್ಲ.
ಸುಖದ ದಾರಿಯನ್ನು ಹೇಳಿದರೆ ಕೋಪಬೇಕೆ ರಾಜ?
ನೀವು ಹೇಳುತ್ತಿರುವುದು ಸುಖದ ದಾರಿಯಲ್ಲ, ಅದು ತಾತ್ಕಾಲಿಕ ಸುಖ, ಶಾಶ್ವತವಾದ ಮುಕ್ತಿಯಲ್ಲ. ದೇವೇಂದ್ರನನ್ನು ನೀವು ಮಹಾ ಎಂದು ಏಕೆ ಹೊಗಳುತ್ತಿರುವಿರಿ? ಅವನು ಸಹ ತನ್ನ ಪದವಿಯನ್ನು ಕಳೆದುಕೊಳ್ಳುತ್ತಾನೆ. ಶ್ರೀರಾಮ ಭಕ್ತರಿಗೆ ಆ ಭಯವಿಲ್ಲ. ನೀವು ಮುನಿವರರೆಂದು ನಿಮ್ಮನ್ನು ಸುಮ್ಮನೆ ಬಿಡುತ್ತಿದ್ದೇನೆ. ಇಲ್ಲದಿದ್ದರೆ ಬಡಿಗೆಗಳಿಂದ ಬಡಿದು ಬಡಿದೋಡಿಸುತ್ತಿದ್ದೆ. ತೊಲಗಾಚೆ, ನನ್ನ ಕಣ್ಣೆದುರಿಗೆ ನಿಲ್ಲಬೇಡಿ.
ಬೆರಗಾದೆಯ ಸುರತ, ನಾನೇ ಯಮಧರ್ಮ. ನಿನ್ನ ರಾಜ್ಯದಿಂದ ನನ್ನ ನರಕಕ್ಕೆ ಯಾರೂ ಬರುತ್ತಿಲ್ಲವೆಂದು ಕೇಳಿ ನನಗೆ ಅಚ್ಚರಿಯಾಯಿತು. ಅಂಥ ಪ್ರಜೆಗಳನ್ನುಳ್ಳ ರಾಜ್ಯ ಎಂತಹುದು, ರಾಜ ಎಂಥವನು ಎಂದು ನೋಡಲು ಇಲ್ಲಿಗೆ ಬಂದೆ. ರಾಜ, ನಿನ್ನ ರಾಮ ಭಕ್ತಿಯನ್ನು ಕಂಡು ನಾನು ಮೆಚ್ಚಿದ್ದೇನೆ. ನಿನಗೇನು ವರ ಬೇಕೋ ಕೇಳು.
ಧರ್ಮರಾಜ, ವರವನ್ನು ಕೊಡುವೆ, ಆದರೆ ಶ್ರೀರಾಮನ ದರ್ಶನ ಆಗುವವರೆಗೂ ನನಗೆ ಮರಣ ಭಯವಿಲ್ಲದಂತೆ ಅನುಗ್ರಹಿಸು. ಇಷ್ಟೇ ನಾನು ನಿನ್ನಲ್ಲಿ ಕೇಳಿಕೊಳ್ಳುವುದು.
ಹಾಗೆಯೇ ಆಗಲಿ. ಆ ಶ್ರೀರಾಮಚಂದ್ರನೇ ನಿನ್ನ ಅಭೀಷ್ಟವನ್ನು ನೆರವೇರಿಸುವನು. ನಿನಗೆ ಮಂಗಳವಾಗಲಿ ರಾಜ.
ಹೀಗೆ ಯಮಧರ್ಮ ಸುರತ ರಾಜನನ್ನು ಪರೀಕ್ಷಿಸಿ ಅವನ ರಾಮಭಕ್ತಿಯನ್ನು ಪ್ರಶಂಸಿಸಿ ಹೋದ. ಯಮಧರ್ಮನ ಮಾತಿನಂತೆ ರಾಮನ ದರ್ಶನಕ್ಕಾಗಿ ಸುರತ ನಿಮ್ಮ ಕುದುರೆಯನ್ನು ಕಟ್ಟಿರಬಹುದು.
ಹಾಗೇನಾದರೂ ಆದರೆ ನಾವು ಏನು ಮಾಡುವುದು ಮುನೀಂದ್ರ? ಅವನು ನಮ್ಮೊಡನೆ ಯುದ್ಧ ಮಾಡುತ್ತಾನೋ ಇಲ್ವೋ ಎಂಬುದೂ ತಿಳಿಯದು.
ಅದಕ್ಕಿರುವುದು ಒಂದೇ ಮಾರ್ಗ. ನಿಮ್ಮ ದೂತರಿಂದ ಅವನಿಗೆ ಯುದ್ಧಾಹ್ವಾನವನ್ನು ಮುಟ್ಟಿಸು. ಅವನು ಯುದ್ಧಕ್ಕೆ ಬರುತ್ತಾನೆ, ಇಲ್ಲವೇ ಕುದುರೆಯನ್ನು ಒಪ್ಪಿಸಿ ಶರಣಾಗತನಾಗುತ್ತಾನೆ.
ಹಾಗೆ ಆಗಲಿ ಮುನೀಂದ್ರ, ನಾನು ಸುರತರಾಜನ ಬಳಿ ನಮ್ಮ ದೂತರನ್ನು ಕಳಿಸುತ್ತೇನೆ.
ನಾರಾಯಣ ನಾರಾಯಣ.
ನಳ, ಗಜ,
ಹೇಳಿ ಪ್ರಭು.
ನೀವು ನಮ್ಮ ದೂತರಾಗಿ ಸುರತರಾಜನ ಬಳಿ ಹೋಗಿ ಮಾತನಾಡಿ ಬರುವಿರಾ?
ಖಂಡಿತವಾಗಿಯೂ ಹೋಗಿ ಬರುತ್ತೇವೆ ಪ್ರಭು.
ರಾಮಭಕ್ತನಾದ ಸುರತರಾಜನ ಬಳಿ ಹೋಗುವುದು ಸಂತೋಷದ ವಿಚಾರವೇ. ನಾವು ಈಗಲೇ ಹೋಗಿ ಬರುತ್ತೇವೆ.
ರಾಮ ಕಾರ್ಯದಲ್ಲಿ ಯಶಸ್ವಿಯಾಗಿ ಬನ್ನಿ.
Jai Sriram.
Jai Sriram.
ತಂದೆ, ನಾನು ಅಶ್ವಶಾಲೆಗೆ ಹೋಗಿ ಬಂದೆ.
ನೀನು ಶ್ರೀರಾಮನ ಅಶ್ವಮೇಧ ಯಾಗದ ಕುದುರೆಯನ್ನು ನೋಡಿದೆಯಾ?
ನೋಡಿದೆ ತಂದೆ, ಅದು ಅತ್ಯಂತ ಸುಂದರವಾಗಿದೆ, ಸಾಲಾಂಕೃತವಾಗಿದೆ. ಅಲ್ಲದೆ ಅದರ ಹಣೆಯ ಮೇಲೆ ಶ್ರೀರಾಮನ ಪರಾಕ್ರಮದ ಬಗ್ಗೆ ಬರೆದ ಲೇಖನವನ್ನು ಅಳವಡಿಸಲಾಗಿದೆ.
ಪುತ್ರ ಚಂಪಕ, ನಮ್ಮ ಪೂರ್ವ ಪುಣ್ಯ ವಿಶೇಷದಿಂದಲೇ ಆ ಯಾಗದ ಕುದುರೆ ಇಂದು ನಮ್ಮ ನಾಡಿಗೆ ಬಂದಿದೆ.
ಆದರೆ ತಂದೆ, ಕುದುರೆಯ ಬೆಂಗಾವಲಿಗೆ ಬಂದಿರುವ ರಾಮಸೋದರ ಶತ್ರುಘ್ನ ಅದನ್ನು ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಾನಲ್ಲವೇ?
ಖಂಡಿತ ಪ್ರಯತ್ನಿಸುತ್ತಾರೆ. ಅಶ್ವಮೇಧದ ಕುದುರೆ ಮರಳದೆ ಯಾಗವನ್ನು ಹೇಗೆ ತಾನೇ ಪೂರ್ಣಗೊಳಿಸುತ್ತಾರೆ?
ಅಂದರೆ ಅವರು ನಮ್ಮ ಮೇಲೆ ಯುದ್ಧ ಮಾಡಬಹುದಲ್ಲವೇ?
ಖಂಡಿತ ಮಾಡುತ್ತಾರೆ. ಯುದ್ಧವಾಗಲಿ ಬಿಡಲಿ, ಯಾಗದ ಕುದುರೆಯನ್ನು ಅವರು ಬಿಡಿಸಿಕೊಳ್ಳಲೇಬೇಕು.
ಪ್ರಣಾಮಗಳು ಪ್ರಭು. ಶತ್ರುಘ್ನನ ಕಡೆಯಿಂದ ತಮ್ಮೊಂದಿಗೆ ಮಾತನಾಡಲು ಕಪಿವೀರಿಬ್ಬರರು ದೂತರಾಗಿ ಬಂದಿದ್ದಾರೆ.
ಹೌದೇನು? ಶತ್ರುಘ್ನನ ಆ ದೂತರನ್ನು ಸಕಲ ಗೌರವದೊಡನೆ ಒಳಗೆ ಬರಮಾಡು.
ಅಪ್ಪಣೆ ಮಹಾಪ್ರಭು.
ನೋಡಿದೆ ಚಂಪಕ, ಶತ್ರುಘ್ನನು ಈಗಾಗಲೇ ಕಾರ್ಯಶೀಲನಾಗಿದ್ದಾನೆ. ಯುದ್ಧ ನಿರ್ಧಾರ ಮಾಡುವುದಲು ನಮ್ಮ ಮನೋಗತವನ್ನು ತಿಳಿಯಲು ಆ ದೂತರನ್ನು ಕಳುಹಿಸುತ್ತಾನೆ.
ಕಪಿವೀರನೆಂದರೆ ಯಾರು? ಮಹಾಬಲನಾದ ಹನುಮಂತ ಬಂದಿರಬಹುದೇ?
ನೋಡೋಣ, ಬರಲಿ, ಬಂದಾಗ ತಿಳಿಯುತ್ತದೆ.
ಪ್ರಣಾಮಗಳು ಮಹಾರಾಜ. ಮಹಾರಾಜ, ನಾವು ಶ್ರೀರಾಮ ಸಹೋದರ ಶತ್ರುಘ್ನನ ದೂತರಾಗಿ ಬಂದಿದ್ದೇವೆ.
ನಿಮಗೆ ಸ್ವಾಗತ ಕಪಿವೀರರೇ. ನಿಮ್ಮ ನಾಮಧೇಯವನ್ನು ತಿಳಿಯುವ ಕುತೂಹಲವಾಗಿದೆ.
ಮಹಾರಾಜ, ನನ್ನನ್ನು ನಳ ಎಂದು ಕರೆಯುತ್ತಾರೆ.
ನನ್ನನ್ನು ಗಜ ಎನ್ನುತ್ತಾರೆ.
ಶ್ರೀರಾಮ ಭಕ್ತರಾಗಿ ಸೀತಾನ್ವೇಷಣೆಯಲ್ಲಿ ಪಾಲ್ಗೊಂಡ ಕಪಿವೀರರಿಗೆ ನನ್ನ ಪ್ರಣಾಮಗಳು. ನಿಮ್ಮ ಸಂದೇಶವೇನೆಂಬುದನ್ನು ದಯವಿಟ್ಟು ತಿಳಿಸಿ.
ಮಹಾರಾಜ, ಅಮಾಯಕತೆಯಿಂದಲೋ ಅಜ್ಞಾನದಿಂದಲೋ ನಿನ್ನ ಭಟರು ಶ್ರೀರಾಮನ ಯಾಗದ ಕುದುರೆಯನ್ನು ಹಿಡಿಯುವ ದುಸ್ಸಾಹಸ ಮಾಡಿದ್ದಾರೆ.
ಇಲ್ಲ, ನಮ್ಮ ಭಟರು ತಿಳಿಯದೆ ದುಸ್ಸಾಹಸ ಮಾಡಿಲ್ಲ. ಅದು ಯಾವ ಕುದುರೆ, ಯಾರ ಕುದುರೆ ಎಂದು ತಿಳಿದು ಅದನ್ನು ನಮಗೆ ತಿಳಿಸಿದರು. ನಮ್ಮ ಸೂಚನೆಯ ಮೇರೆಗೆ ಅದನ್ನು ಹಿಡಿದು ನಮ್ಮ ಅಶ್ವಶಾಲೆಗೆ ತೆಗೆದುಕೊಂಡು ಹೋದರು. ಈಗ ಆ ಯಾಗದ ಕುದುರೆ ನಮ್ಮ ಅಶ್ವಶಾಲೆಯಲ್ಲಿ ಸುಕ್ಷೇಮವಾಗಿದೆ.
ವಿಷಯ ಅದಲ್ಲ ಮಹಾರಾಜ, ಆ ಕುದುರೆ ಹಣೆಯ ಮೇಲೆ ಸ್ಪಷ್ಟವಾಗಿ ಬರೆದಿದೆ, ಶ್ರೀರಾಮಚಂದ್ರ ಪ್ರಭುಗೆ ಶರಣಾಗಿ ಅವರ ಸಾರ್ವಭೌಮತ್ವವನ್ನು ಒಪ್ಪಬೇಕು.
ಕುದುರೆಯನ್ನು ಕಟ್ಟಿದವರು ನಮ್ಮೊಂದಿಗೆ ಹೋರಾಡಬೇಕು. ಹೋರಾಡಿ ಆಪತ್ತು ತಂದುಕೊಳ್ಳುವುದರ ಬದಲು ಯಜ್ಞದ ಕುದುರೆಯನ್ನು ಒಪ್ಪಿಸಿ ಶರಣಾಗುವುದು ಕ್ಷೇಮ. ಇಲ್ಲವಾದರೆ
ಇಲ್ಲವಾದರೆ
ಶತ್ರುಘ್ನ ಬಾಣಗಳಿಗೆ ಬಲಿಯಾಗಬೇಕಾಗುತ್ತದೆ.
ತಂದೆ, ಈ ಕಪಿವೀರರು ನಮ್ಮನ್ನು ಹೆದರಿಸುತ್ತಿದ್ದಾರೆ.
ಚಂಪಕ, ದೂತರಾಗಿ ಬಂದಿರುವ ಇವರು ತಮ್ಮ ಕರ್ತವ್ಯವನ್ನು ಮಾಡುತ್ತಿದ್ದಾರೆ. ನಾವು ನಮ್ಮ ನಿರ್ಧಾರವನ್ನು ತಿಳಿಸೋಣ.
ನಿಮ್ಮ ನಿರ್ಧಾರವೇನು?
ನಾನು ಆ ಶತ್ರುಘ್ನಿಗೆ ಹೆದರಿ ಕುದುರೆಯನ್ನು ಬಿಡುವುದಿಲ್ಲ.
ಮಹಾರಾಜ, ನೀನು ಏನು ಹೇಳುತ್ತಿರುವೆ ಎಂದು ನಿನಗೆ ಗೊತ್ತೇ? ಶತ್ರುಘ್ನನ ಬಲವೇನು, ಅವರ ಪರಿವಾರದಲ್ಲಿರುವ ವೀರರ ಬಲವೇನೆಂದು ನಿನಗೆ ಗೊತ್ತಿಲ್ಲವೇ?
<laughs> ಅದನ್ನೆಲ್ಲ ತಿಳಿದು ನನಗೇನಾಗಬೇಕಾಗಿದೆ? ನನ್ನ ನಿರ್ಧಾರ ಇಷ್ಟೇ. ಯಾಗದ ಕುದುರೆಯನ್ನು ಮರಳಿ ಪಡೆಯಬೇಕಾದರೆ ನನ್ನದೊಂದು ನಿಬಂಧನೆ ಇದೆ.
ಅದೇನು ನಿನ್ನ ನಿಬಂಧನೆ?
ಸ್ವಯಂ ಶ್ರೀರಾಮನೇ ಬಂದು ನನಗೆ ದರ್ಶನವಿತ್ತರೆ ನಾನು ನನ್ನ ಮಕ್ಕಳೊಂದಿಗೆ ಈ ಸಮಸ್ತ ರಾಜ್ಯ ಕೋಶಗಳನ್ನೆಲ್ಲ ಅವನಿಗೆ ಸಮರ್ಪಿಸುತ್ತೇನೆ.
ಮಹಾರಾಜ, ಯಜ್ಞ ದೀಕ್ಷಿತನಾಗಿರುವ ಶ್ರೀರಾಮಚಂದ್ರ ಪ್ರಭು ಇಲ್ಲಿಗೆ ಬರುವುದು ಅಸಂಭವ. ಯುದ್ಧವನ್ನೇ ಆಹ್ವಾನಿಸುತ್ತಿರುವಂಥದ್ದೇ, ಅನ್ಯ ಮಾರ್ಗ ಕಾಣುತ್ತಿಲ್ಲ.
ನಾನು ಸಿದ್ಧನಾಗಿದ್ದೇನೆ. ಸಂದರ್ಭ ಬಂದರೆ ಸ್ವಾಮಿಯ ಮೇಲೆ ಯುದ್ಧ ಮಾಡುವುದು ಕ್ಷತ್ರಿಯ ಧರ್ಮ. ನಾನು ಕೇವಲ ಶ್ರೀರಾಮನ ದರ್ಶನಕ್ಕಾಗಿ ಯುದ್ಧ ಮಾಡುತ್ತೇನೆ. ಶ್ರೀರಾಮ ಬರದಿದ್ದರೆ ನಿಮ್ಮ ಕಡೆಯ ಶತ್ರುಘ್ನರಾದಿ ವೀರನನ್ನೆಲ್ಲ ಗೆದ್ದು ಬಂಧನದಲ್ಲಿಡುತ್ತೇನೆ.
ಏನು, ಶತ್ರುಗಳನ್ನು ಬಂಧನದಲ್ಲಿರುತ್ತೀಯೆ? ಶತ್ರುಗಳ ಬಲವೇನೆಂದು ತಿಳಿದಿದೆ?
ತಿಳಿದಿಲ್ಲ, ನೀವು ತಿಳಿಸಿ, ನಾನು ತಿಳಿದುಕೊಳ್ಳುತ್ತೇನೆ.
ಲವಣಾಸುರನನ್ನು ಅನಾಯಾಸವಾಗಿ ಕೊಂದ, ರಾವಣ ಮಿತ್ರ ವಿದ್ಯುನ್ಮಾನಿಯನ್ನು ರಾಕ್ಷಸನನ್ನು ಕೊಂದ. ಅವನನ್ನು ಕೆಣಕಬೇಡಿ.
ಇರಬಹುದು. ಅವನು ನನ್ನನ್ನು ಗೆದ್ದೇ ಗೆಲ್ಲುವನೆಂದು ಈಗಲೇ ನಿರ್ಧಾರ ಮಾಡಬೇಡಿ.
ಮಹಾಬಲಾದ ಹನುಮಂತನ ಪರಾಕ್ರಮದಿಂದ ಅರಿವಿದೆ. 100 ಯೋಜನ ಸಾಗರವನ್ನು ಲಂಘಿಸಿದ, ಲಂಕಾ ದಹನ ಮಾಡಿದ, ರಾವಣ ಪುತ್ರ ಅಕ್ಷಕನನ್ನು ಕೊಂದ, ಸಂಜೀವಿನಿ ಪರ್ವತಗಳನ್ನು ಎತ್ತು ತಂದಿದ್ದಾನೆ.
ಇರಬಹುದು. ಅಂತಹ ಮಹಾಬಲನಾದ ಮಾರುತಿಯನ್ನು ಗೆಲ್ಲುವ ಶಕ್ತಿ ನನಗಿಲ್ಲವೆಂದು ನೀವೇ ಅಂದುಕೊಳ್ಳಬಹುದೇ?
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.